ಹಾಯ್, ನಾವು ಪ್ರತಿದಿನ ಬಳಸುವ ಅಡುಗೆ ಪಾತ್ರೆಗಳು ನಮ್ಮ ಆರೋಗ್ಯದ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ನೋಡಿ. ಒಂದನೇದಾಗಿ ಮೊದಲನೇದು ನಾವು ಸಾಂಪ್ರದಾಯಿಕ ಪಾತ್ರೆಗಳು ಅಂದರೆ ಐರನ್ನು, ಕ್ಯಾಸ್ಟ್ ಐರನ್ನು ಮತ್ತು ಬ್ಲ್ಯಾಕ್ ಮೆಟಲ್ ಪಾತ್ರೆಗಳನ್ನು ಬಳಸೋದ್ರಿಂದ ಕಬ್ಬಿಣ ಅಂಶ ಸ್ವಾಭಾವಿಕವಾಗಿ ನಮ್ಮ ಆಹಾರದಲ್ಲಿ ಸೇರ್ಪಡೆ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇನ್ನು ಎರಡನೇದು NonStick ಪಾತ್ರೆಗಳು. NonStick ಪಾತ್ರೆ ಬಳಸೋದ್ರಿಂದ ನಿಮಗೆ ಕಡಿಮೆ ಎಣ್ಣೆ ಬಳಸಿ ನೀವು ಆಹಾರನ ತಯಾರು ಮಾಡ್ಬೋದು ಮತ್ತು ಫಾಸ್ಟಾಗಿ ಅಡುಗೆ ಕೂಡ ಆಗುತ್ತೆ. ಇನ್ನು ಮೂರನೇದು ಅಲ್ಯೂಮಿನಿಯಂ ಪಾತ್ರೆ. ಅಲ್ಯೂಮಿನಿಯಂ ಪಾತ್ರೆ ಅಂದರೆ ಹಗುರ ಮತ್ತು ಗಟ್ಟಿಯಾಗಿರೋದ್ರಿಂದ ಯೂಸರ್ ಫ್ರೆಂಡ್ಲಿಯಾಗಿ ಯೂಸ್ ಮಾಡ್ಬೋದು. ಇನ್ನು ನಾಲ್ಕನೇದು ಕುಡಿಯುವ ನೀರು, ಫಿಲ್ಟರ್ ವಾಟರ್ ನೀವು ಹೇಗೆ ಯೂಸ್ ಮಾಡಿ, ಯಾವುದ್ರಲ್ಲಿ ಯೂಸ್ ಮಾಡಬೇಕು ಅಂದರೆ StainlessSteelFilter use ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ನಿಮಗೆ ಪ್ಲಾಸ್ಟಿಕ್ ಅಂತ ಕೂಡ ಬಿಡ್ಬೋದು, ಯೂಸ್ ಮಾಡೋದನ್ನು ಬಿಡ್ಬೋದು. ಇದೇ ರೀತಿಯ ಉಪಯುಕ್ತ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಹಾಗೂ ಇದೇ ರೀತಿಯ ಹೆಲ್ತಿ ಪಾತ್ರೆಗಳು ಬೇಕು ಅಂದರೆ ನಮ್ಮ ಅಂಗಡಿಯನ್ನು ಸಂಪರ್ಕ ಮಾಡ್ಬೋದು, ಇಲ್ಲ ನಮ್ಮ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಬೇಕಾಗಿರೋ ಐಟಮ್ ನಾವು ತಲುಪಿಸ್ತೀವಿ. ಧನ್ಯವಾದಗಳು.